ಕ್ರಿಸ್ಮಸ್ ಹಬ್ಬದ ನಿಮಿತ್ತ ಹೊನ್ನಾವರ ಪಟ್ಟಣದಲ್ಲಿ ಸಂಚರಿಸಿದ ಕ್ರಿಸ್ಮಸ್ ಟ್ಯಾಬ್ಲೋ ದೇವಮಾನವ ಯೇಸುವಿನ ಸಂದೇಶ ಸಾರುವ ಮೂಲಕ ಎಲ್ಲರ ಗಮನ ಸೆಳೆಯಿತು.
ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಕ್ಯಾಥೋಲಿಕ್ ಕ್ರೈಸ್ತ ಸಂಘ ಕಾರವಾರ ಇದರ ಹೊನ್ನಾವರ ಘಟಕದಿಂದ ನಡೆದ ಕ್ರಿಸ್ಮಸ್ ಟ್ಯಾಬ್ಲೋ ಹೊನ್ನಾವರ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಎಲ್ಲರ ಗಮನ ಸೆಳೆಯಿತು. ಬಿಕಾಶಿ ತಾರಿಯಿಂದ ಪ್ರಾರಂಭಗೊಂಡ ಟ್ಯಾಬ್ಲೋ ಪಟ್ಟಣದ ವಿವಿಧೆಡೆ ನಿಂತು ಬಾಲ ಯೇಸು ಕ್ರಿಸ್ತರ ಜನನದ ಕುರಿತು ಸಂದೇಶವನ್ನ ಸಾರಿತು. ಹೊನ್ನಾವರ ಘಟಕದ ಮುಖ್ಯ ಗುರುಗಳಾದ ಫಾದರ್ ಥಾಮಸ್ ಫರ್ನಾಂಡಿಸ್ ಅವರು ಈ ಸಂದರ್ಭದಲ್ಲಿ ನೆರೆದವರಿಗೆ ಶುಭ ಸಂದೇಶವನ್ನು ನೀಡಿ ಹಾರೈಸಿದರು. ಡಾಕ್ಟರ್ ಆಶೀಶ್ ಕುಮಾರ್ ಹೆಗಡೆ ಅವರು ಎಲ್ಲಾ ಬಾಂಧವರಿಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಕೋರಿದರು. ಹಾಗೂ ರೋಟರಿಯನ್ ದಿನೇಶ್ ಕಾಮತ್ ರವರು ಮಾತನಾಡಿ, ಕ್ರೈಸ್ತರು ಸಮಾಜಕ್ಕೆ ನೀಡಿರುವ ಕೊಡುಗೆ ಅತ್ಯಮೂಲ್ಯವಾದದ್ದು. ಕ್ಯಾಥೋಲಿಕ್ ಕ್ರೈಸ್ತ ಧರ್ಮವು ಶಾಂತಿ ಪ್ರಿಯರ ಧರ್ಮ ಎಂದು ಹೇಳಿದ ಅವರು ಕ್ರೈಸ್ತ ಬಾಂಧವರಿಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಕೋರಿದರು. ಪಟ್ಟಣದ ಮಾಜಿ ಅಧ್ಯಕ್ಷರಾದ ಆಜಾದ್ ಅಣ್ಣಿಗೇರಿಯವರು ನೆರೆದವರೆಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಕೋರಿದರು. ಕೆಳಗಿನ ಪಾಳ್ಯ, ಬಂದರ್, bus stand, Tapper circle, highway circle, Bandehalla, Karkinaka, M A file, Gandhinagar, Saint Ignatius ರಸ್ತೆ ಇತರೆಡೆ ಟ್ಯಾಬ್ಲೋ ಸಂಚರಿಸಿ ಗಮನ ಸೆಳೆಯಿತು. ಮೆರವಣಿಗೆಯುದ್ದಕ್ಕೂ ಸಂಗೀತ ಮತ್ತು ನೃತ್ಯದ ಮೂಲಕ ಯುವಕರು, ಯುವತಿಯರು ಕುಣಿದು ಖುಷಿಪಟ್ಟರು. ಒಟ್ಟಾರೆ ಈ ಮೆರವಣಿಗೆ ಹಬ್ಬದ ವಾತಾವರಣವನ್ನೇ ಸೃಷ್ಟಿ ಮಾಡಿತ್ತು. ಸ್ಥಳೀಯರು ಸಹ ಈ ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಂಡು ಕ್ರಿಸ್ಮಸ್ ಹಬ್ಬದ ಸಂತಸ ವ್ಯಕ್ತಪಡಿಸಿದರು. ಸಂತಾ ಕ್ಲಾಸ್ ಪಟ್ಟಣದಲ್ಲಿ ವಾಹನವನ್ನ ಚಲಾಯಿಸುತ್ತಾ ಸಿಹಿ ಹಂಚಿದ್ದು ವಿಶೇಷವಾಗಿತ್ತು. ಕ್ರೈಸ್ತ ಸಮಾಜದ ಜಿಲ್ಲಾಧ್ಯಕ್ಷರಾದ ಜಾರ್ಜ್ ಫರ್ನಾಂಡಿಸ್ ರವರ ಮುಂದಾಳತ್ವದಲ್ಲಿ ಈ ಕ್ರಿಸ್ಮಸ್ ಟ್ಯಾಬ್ಲೋ ಸಂಚರಿಸಿತು. ಜೊತೆಗೆ ಉಪಾಧ್ಯಕ್ಷರಾದ ಸ್ಟೀಫನ್ ರೋಡ್ರಿಗೇಸ್ ಅವರು ಈ ಟ್ಯಾಬ್ಲೋಗೆ ಸಹಕರಿಸಿದರು. ಬೆಂಗಳೂರು ಬಾಯ್ಸ್ ಹೊನ್ನಾವರ ಘಟಕದ ಅಧ್ಯಕ್ಷ ಹೆನ್ರಿ ಲೀಮಾ, ಭಟ್ಕಳ ಘಟಕದ ಅಧ್ಯಕ್ಷ ವಿಲ್ಸನ್ ಫರ್ನಾಂಡಿಸ್ ಹಾಗೂ ಎಲ್ಲಾ ಚರ್ಚಿನ ಧರ್ಮಗುರುಗಳಿಗೆ ವಂದಿಸಿದರು.
Feliz Navidad. Feliz Navidad. Prospero año y felicidad.
Canara plus news, Honnavar.